Hair loss ಈಗ ಲಾಸ್ಟ್ ಸ್ವಲ್ಪ ವರ್ಷಗಳಲ್ಲಿ ಬಹಳ ಜಾಸ್ತಿ ಆಗಿದೆ. ಇದಕ್ಕೆ ಆಗೋದಕ್ಕೆ one of the most common reason is nutritional hair loss because of poor nutrition. ಅಂದ್ರೆ ಸರಿಯಾಗಿ ಊಟ ಮಾಡಲ್ದೆ ಏನ್ ನಮ್ ಬಾಡಿಯಲ್ಲಿ ಎಷ್ಟ ಯಾವ್ದೇ ಯಾವ ತರದ್ದು ವಿಟಮಿನ್ಸ್ ಮಿನರಲ್ಸ್ ಇರಬೇಕು ಅದು ಕಡಿಮೆ ಆಗ್ತಾ ಇರುತ್ತೆ. ಅದು ಕಡಿಮೆ ಆದಾಗ ಆಟೋಮ್ಯಾಟಿಕಲಿ ಹೇರ್ ಫಾಲ್ ಸ್ಟಾರ್ಟ್ ಆಗುತ್ತೆ. ಈ ನ್ಯೂಟ್ರಿಷನಲ್ ಲಾಸ್ ಅಥವಾ ಈ ನ್ಯೂಟ್ರಿಷನ್ ಕಡಿಮೆ ಆಗೋದಕ್ಕೆ ಎರಡು ಮೇನ್ ಕಾರಣಗಳಿವೆ. ಒಂದು, ನಮ್ ಫುಡ್ ಯಾವ ತರ ಚೇಂಜ್ ಆಗಿದೆ ಅಂದ್ರೆ ನಾವು ಒಳ್ಳೇದನ್ನೇ ತಿಂತಾ ಇದೀವಿ, ನಾವು ಕರೆಕ್ಟ್ ಕ್ವಾಂಟಿಟಿನೇ ತಿಂತಾ ಇದೀವಿ ಅಂತಂದ್ರೂ ಕೂಡ ನಾವು ತಿನ್ನೋ ಅಂತ ಗೋಧಿ, ಜೋಳ, ಅಕ್ಕಿ ಇದೆಲ್ಲ ಬರ್ತಾ ಇರೋದು ಈಗ ಹೈಬ್ರಿಡ್. ಸೊ ಹೈಬ್ರಿಡ್ ಅಲ್ಲಿ ಬೇಗ ಬೇಗ ಕ್ರಾಪ್ ಬರ್ಬೇಕು, ಬೇಗ ಬೇಗ ಕ್ವಾಂಟಿಟಿ ಜಾಸ್ತಿ ಬರ್ಬೇಕು. ಹಾಗಾದಾಗ automatically the nutritional value is ಕಡಿಮೆ. ಅದ್ರ ನೆಕ್ಸ್ಟ್ ಕಾರಣ ಬರೋದಂತಂತಂದ್ರೆ advent of the education system. Education system ನಮ್ದು ಆಲ್ಮೋಸ್ಟ್ ಹನ್ನೆರಡನೇ ತನಕ ಅಥವಾ ಟ್ವೆಲ್ತ್ ಪಿ ಯು ಸಿ ಮುಗಿಸೋ ತನಕ, ಒಂದೊಂದ್ಸಲಿ ಅಂತೂ ಗ್ರಾಜುಯೇಷನ್ ಮುಗಿಸೋ ತನಕ ಎಲ್ರೂ ಹುಡುಗರಾಗಿರ್ಲಿ ಹುಡುಗಿರಾಗಿರ್ಲಿ ಮನೆಯಲ್ಲೇ ಇದ್ಕೊಂಡು ಮನೆ ಊಟ ಮಾಡ್ಕೊಂಡು ತಿಂತಾ ಇದ್ರು. ಈಗ ಸಿಕ್ಸ್ತ್ ಸೆವೆಂತ್ ಬಹಳ ಅಂದ್ರೆ ಏಟ್ತ್ ಏಟ್ತ್ ಬಂತಂತಂದ್ರೆ ಬೆಂಗಳೂರ್ಗಾರ ಕಳಿಸ್ಬೇಕು, ಮಂಗಳೂರ್ಗಾರ ಕಳಿಸ್ಬೇಕು. ಬೆಂಗಳೂರ್ ಮಂಗಳೂರ್ ಕಳಿಸಿದಾಗ ಅಲ್ಲಿ ಹಾಸ್ಟೆಲ್ ಅಲ್ಲಿ ಹಾಕುವಂತ ಊಟ ಅಥವಾ ಹಾಸ್ಟೆಲ್ ಅಂತ ಹಾಸ್ಟೆಲ್ ಅಲ್ಲಿ ಸಿಗುವಂತ ನೀರು ಅದು ನಮ್ಮ ಮನೆಯಲ್ಲ ಇರುವಂತದ್ ಕಂಪೇರ್ ಮಾಡಕ್ ಸಾಧ್ಯವೇ ಇಲ್ಲ. It is definitely not close. So at the cost of education, ಅಂದ್ರೆ ಒಳ್ಳೆ ಎಜುಕೇಶನ್ ಸಿಗ್ಲಿ ಅನ್ನುವಂತ ಒಂದು ಇದರಲ್ಲಿ ಹೋಪ್ ಅಲ್ಲಿ ನಾವು ನಮ್ಮ ಸ್ವಾಸ್ಥ್ಯನೇ ಕಳ್ಕೊಳ್ತಾ ಇದೀವಿ. ಅಂಡ್ ಇದು ಮಕ್ಕಳಕ್ಕಿಂತ ಹೆಚ್ಚಿಗೆ ಪೇರೆಂಟ್ಸ್ ತಿಳ್ಕೋಬೇಕು. So food is the most important thing. Next coming to hair greying, nutritional depreciation ಅಥವಾ ನ್ಯೂಟ್ರಿಷನ್ ಕಡಿಮೆ ಆಗೋದ್ರಿಂದಾನೇ ಹೇರ್ ವೈಟ್ ಆಗೋದನ್ನು ಫಾಸ್ಟ್. ಅದೇ ಹೇರ್ ವೈಟ್ ಆಗಿದ್ದಕ್ಕೆ ಎಷ್ಟು ಕಲರ್ ಯೂಸ್ ಮಾಡ್ತೀರಾ ಆ ಕಲರ್ ಇಂದ ಮತ್ತಷ್ಟು ಕೂದಲು ಉದುರೋಕ್ ಸ್ಟಾರ್ಟ್ ಆಗುತ್ತೆ. So these are some of the common reasons. ಅದು ಬಿಟ್ಟು ಪೋಸ್ಟ್ ಕೋವಿಡ್ ಬಹಳಷ್ಟು ಜನರಿಗೆ ಕೋವಿಡ್ ಆಗಿತ್ತು. ಕೋವಿಡ್ ಆದ್ಮೇಲೂ ಇಲ್ಲೇ ಬೆಳಗಾಮಲ್ಲೇ ಲಾಸ್ಟ್ ತ್ರೀ ಫೋರ್ ಮಂತ್ಸ್ ಇಂದ ಹೆಪಟೈಟಿಸ್, ಟೈಫಾಯ್ಡ್ ಈ ತರ ಎಲ್ಲ ಜ್ವರಗಳಿದ್ದು. ಸೊ ಈ ತರ ಆದಾಗ ಏನಾಗತ್ತಂತಂದ್ರೆ ಆಟೋಮ್ಯಾಟಿಕಲಿ ಬಾಡಿ ವೀಕ್ ಆಗತ್ತೆ. ಬಾಡಿ ವೀಕ್ ಆದಾಗನು ಪ್ರತಿ ಸಲ ಟೈಫಾಯ್ಡ್, ಡೆಂಗು ಇದು ಯಾವುದೇ ತರದ ಒಂದು ಜ್ವರ ಆಗಿರ್ಲಿ, ಒಂದು ಸ್ವಾಸ್ಥ್ಯದ ಕಾಯಿಲೆ ಆಗಿರ್ಲಿ, ಅದು ಆಗಿ within next six to eight weeks ಅಂದ್ರೆ ದೀಡ್ರಿಂದ ಎರಡೂವರೆ ತಿಂಗಳ ಒಳಗಡೆ ಕೂದಲುದುರಕ್ ಸ್ಟಾರ್ಟ್ ಆಗುತ್ತೆ.
Female hair loss, male hair loss ಅಲ್ಲಿ ಎರಡು ಕಾಮನ್ ರೀಸನ್ಸ್ ಇದೆ. ಫಿಮೇಲ್ ಹೇರ್ ಲಾಸ್ ಅದೇ ನಾನು ಹೇಳಿದ ಪ್ರಕಾರ nutritional hair loss. Nutritional hair loss ಅಷ್ಟೇ ಅಲ್ಲದೆ ಈಗಿನ ಕಾಲದಲ್ಲಿ ಲೇಡೀಸ್ಗೆ ಬಹಳಷ್ಟು ಹಾರ್ಮೋನಲ್ ಚೇಂಜಸ್ ಆಗ್ತಾ ಇದೆ, ಪೀರಿಯಡ್ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಒಂದೊಂದ್ಸಲಿ ಅವ್ರಿಗೆ ಪೀರಿಯಡ್ಸ್ ಎಕ್ಸೆಸಿವ್ಲಿ ಆಗುತ್ತೆ. ಸೊ ಈ ಕಾರಣಗಳಿಂದಾನು ಅವ್ರಿಗೆ ಹೇರ್ ಲಾಸ್ ಆಗ್ಬೋದು. So that can be female pattern baldness also, it can still be telogen effluvium also. ಆದ್ರೆ ಜೆಂಟ್ಸ್ಗೆ ಕಾಮನ್ ಆಗಿ ಹೇರ್ ಫಾಲ್ ಆಗೋದು ನ್ಯೂಟ್ರಿಷನ್ ಅಷ್ಟೇ ಅಲ್ಲದೆ ಒಂದ್ಸಲಿ ಅದು ಹೇರ್ ಫಾಲ್ ಸ್ಟಾರ್ಟ್ ಆಗಿ ನಿಲ್ತಾನೆ ಇಲ್ಲ ಅಂತಂದ್ರೆ that is male pattern baldness. Products usage ಮಾಡೋದು ಹೇರ್ ಫಾಲ್ ಕಂಟ್ರೋಲ್ ಮಾಡೋದಕ್ಕೆ ಅದು ಸಹಜ. ಪ್ರಾಡಕ್ಟ್ ಯೂಸ್ ಮಾಡಿಲ್ಲ ಅಂತಂತಂದ್ರೆ ಹೇರ್ ಫಾಲ್ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಬಟ್ ಯಾವ ಪ್ರಾಡಕ್ಟ್ ಯೂಸ್ ಮಾಡಬೇಕಾಗಿರೋದು ಅನ್ನೋದು ಡಿಸೈಡ್ ಮಾಡೋದು it is difficult as a common man. But common ಆಗಿ ನಾನು ಈಗ ಹೇಳಿದ ಕಾರಣ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ. ಸೊ ಒಳಗಡೆಯಿಂದ ಬೇರ್ ಚೆನ್ನಾಗಿರ್ಬೇಕಂತಂದ್ರೆ ಊಟ ಚೆನ್ನಾಗಿರ್ಬೇಕು, ಹೊಟ್ಟೆಯಲ್ಲಿ ಊಟ ಸರಿಯಾಗಿ ಹೋಗ್ತಾ ಇರ್ಬೇಕು. ಅದು ಹೋದ್ಮೇಲೆ ನೀವು ಮೇಲ್ಗಡೆಯಿಂದ ಏನ್ ಮಾಡ್ತೀರೋ that will make a difference. ಅದು ಬಿಟ್ಟು ಬರೀ ಮೇಲ್ಗಡೆಯಿಂದ ಎಣ್ಣೆ ಹಚ್ತಿಕ್ಕೋದು, ಸೀರಮ್ ಹಚ್ತಿಕ್ಕೋದು, ಅಥವಾ ಯಾವುದೇ ತರದ್ದು ಪ್ರೊಸೀಜರ್ ಮಾಡಿಸ್ಕೊಳ್ಳೋದು, it will it will not help. It is not it is a temporary solution. Products ಎಷ್ಟು ಸೇಫ್ ಇದೆ ಅದ ನಾನು ಡಿಸೈಡ್ ಮಾಡೋದನ್ನು it depends on the product. ಬಹಳಷ್ಟು ಪ್ರಾಡಕ್ಟ್ಸ್ ಯಾವುದು ಮೇಲೆ ಹಚ್ಚುವಂತದ್ದು ಇರತ್ತೆ ಅಂತ ಪ್ರಾಡಕ್ಟ್ಸ್ ಯೂಶಲಿ ಏನ್ ಸೈಡ್ ಎಫೆಕ್ಟ್ಸ್ ಮಾಡೋದಿಲ್ಲ. Minor side effects like itching ಅಥವಾ ಡ್ರೈನೆಸ್ ಆ ತರದ್ ಆಗ್ಬಹುದು. ಬಟ್ ಬಹಳಷ್ಟು ಪ್ರಾಡಕ್ಟ್ಸ್ ಸ್ಕಿನ್ ಮೇಲೆ ಹಚ್ಚಿದಾಗ, ಸ್ಕ್ಯಾಲ್ಪ್ ಮೇಲೆ ಹಚ್ಚಿದಾಗ ಅಬ್ಸಾರ್ಬನೇ ಆಗೋದಿಲ್ಲ, ಬಾಡಿ ಸರ್ಕ್ಯುಲೇಷನ್ಗೆನೆ ಬರೋದಿಲ್ಲ. So long term side effects are ಈಗಿನ ತನಕ ಅಂತೂ ಹಂಗ ನೋ ಮೇಜರ್ ಸೈಡ್ ಎಫೆಕ್ಟ್ಸ್ ಅಂತಂದ್ ಯಾವ್ದಿಲ್ಲ. ಹೇರ್ ಲಾಸ್ ಅಲ್ಲಿ three main common type of hair loss ಇರುತ್ತೆ. ಒಂದು ನಾನು ಹೇಳ್ದಂಗೆ nutritional hair loss. Nutritional hair loss ಆಗಿರ್ಲಿ, ಸ್ಟ್ರೆಸ್ ರಿಲೇಟೆಡ್ ಹೇರ್ ಲಾಸ್ ಆಗಿರ್ಲಿ, ಅಥವಾ ಯಾವುದೇ ತರದ ಕಾಯಿಲೆ ಆದ್ಮೇಲೆ ಆಗಿರುವಂತ ಹೇರ್ ಲಾಸ್ ಆಗಿರ್ಲಿ, ಇವೆಲ್ಲಾನು ನಾವು ನೋಡೋದು this is common. ಇದಕ್ಕೆ ನಾವು ಹೇಳೋದು term term is called telogen effluvium. Telogen ಅಂತಂದ್ರೆ it is related to stress or nutrition deficiency. Even delivery ಆದ್ಮೇಲೆ, ಪೋಸ್ಟ್ ಪ್ರೆಗ್ನೆನ್ಸಿ ಈ ತರದ ಹೇರ್ ಲಾಸ್ ಆಗುತ್ತೆ. This is a common. Second ಬರೋದು ಆಂಡ್ರೋಜೆನಿಕ್ ಅಲೋಪೇಶಿಯಾ ಅಥವಾ ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಂತ ಹೇಳ್ತೀವಿ. ಆಂಡ್ರೋಜೆನಿಕ್ ಅಲೋಪೇಶಿಯಾ ಅಂತಂತಂದ್ರೆ usually after the age of ಇಪ್ಪತ್ತೈದು ಇಪ್ಪತ್ತಾರು ನಂತರ ಹುಡುಗರಿಗೆ ಇಲ್ಲಿ ಸೈಡ್ ಅಲ್ಲಿ, ಎರಡು ಸೈಡ್ ಅಲ್ಲಿ ಮತ್ತೆ ಇಲ್ಲಿ ಹಿಂದ್ಗಡೆ ಕೂದಲು ಕಡಿಮೆ ಆಗಕ್ ಸ್ಟಾರ್ಟ್ ಆಗುತ್ತೆ. That is male pattern baldness. Male pattern ಬಾಲ್ಡ್ನೆಸ್ಗೆ the single most important factor is genetic. ಅವ್ರ ಮನೆಯಲ್ಲಿ ಅವ್ರ ತಂದೆ ತಾಯಿಗೆ ಆಗಿರ್ಲಿ ಅಥವಾ ಅವ್ರ ತಾಯಿ ಅಣ್ತಮ್ರಿಗೆ ಆಗಿರ್ಲಿ, ಯಾರಿಗಾದ್ರೂ ಕೂದಲು ಕಡಿಮೆ ಇದ್ರೆ ಈ ತರದ ಪ್ಯಾಟರ್ನ್ ಹೇರ್ ಲಾಸ್ ಇದ್ರೆ ಅದು ಜೆನೆಟಿಕ್ ಹೇರ್ ಲಾಸ್ ಅಂತ ಕನ್ಸಿಡರ್ ಆಗುತ್ತೆ. That is male pattern baldness. Male pattern ಬಾಲ್ಡ್ನೆಸ್ಗೆ ಇನ್ನೊಂದು ಮುಖ್ಯವಾದ ಕಾರಣ ಈಗಿನ ದಿನಗಳಲ್ಲಿ ಅಂತಂದ್ರೆ because of excessive gym. ಈಗ ಎಲ್ರು ಬಾಡಿ ಬಿಲ್ಡಿಂಗ್ ಮಾಡ್ಬೇಕು, ಎಲ್ರು ಸಿಕ್ಸ್ ಪ್ಯಾಕ್ ಇರ್ಬೇಕು, ಏಯ್ಟೀನ್ ಇಂಚ್ ಬೈಸೆಪ್ಸ್ ಇರ್ಬೇಕು ಅಂತ ಹೇಳಿ ಅವ್ರೆಲ್ರು ಎಕ್ಸೆಸಿವ್ ವೇ ಪ್ರೋಟೀನ್ ತಗೊಳ್ಳೋದಾಗಿರ್ಲಿ ಅಥವಾ ಯಾವುದೇ ತಗೊಳ್ಳೋ ಯಾವುದೇ ತರದ ಹಾರ್ಮೋನ್ಸ್ ತಗೊಳ್ಳೋದಾಗಿರ್ಲಿ, ಇಂಥದ್ ಮಾಡಿದಾಗ definitely they will end up in hormone hair loss. ಈ ಹೇರ್ ಲಾಸ್ ಹಂಗೆ ಮುಂದೆ ಕಂಟಿನ್ಯೂ ಆದಾಗ it can go into male pattern baldness also. Third pattern ಬರೋದು ಫಿಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಂತ ಹೇಳ್ತೀವಿ. Female pattern baldness common reason is genetic. ಅದು ಅವ್ರ ಮಮ್ಮಿಗಿದ್ದಾಗ ಅವ್ರ ಅಥವಾ ಆ ಫ್ಯಾಮಿಲಿಯಲ್ಲಿ ಲೇಡೀಸ್ ಇದ್ದಾಗ, ಲೇಡೀಸ್ ಅಲ್ಲಿ ಏನ್ ಕಾಣಿಸುತ್ತೆ ಅಂತಂದ್ರೆ ಸೆಂಟರ್ ಪೋರ್ಷನ್, ಇಲ್ಲಿ ಬರೀ ಸೆಂಟರ್ ಪೋರ್ಷನ್ ಅಷ್ಟೇ ಕೂದಲು ಡೆನ್ಸಿಟಿ ಕಡಿಮೆ ಆಗಕ್ ಸ್ಟಾರ್ಟ್ ಆಗುತ್ತೆ. ಸೈಡ್ಗೆ ಹಿಂದೆ ಅವ್ರಿಗೆ ಕೂದಲು ಚೆನ್ನಾಗೇನೆ ಇರುತ್ತೆ, ಬಟ್ ಸೆಂಟ್ರಲ್ ಪೋರ್ಷನ್ ಅಷ್ಟೇ ಥಿನ್ ಆಗಕ್ ಸ್ಟಾರ್ಟ್ ಆಗುತ್ತೆ. That is called as female pattern hair loss. ಅದನ್ನ ಬಿಟ್ಟು ಬೇರೆ ಬೇರೆ ಟೈಪ್ ಆಫ್ ಹೇರ್ ಲಾಸ್ ಇದೆ. ಅಲೋಪೇಶಿಯಾ ಏರಿಯೇಟಾ ಅಂತ ಆಗುತ್ತೆ. ಅಲೋಪೇಶಿಯಾ ಏರಿಯೇಟಾ ಅಂತಂದ್ರೆ ಒಂದ್ single small area patchy hair loss ಆಗಿರುತ್ತೆ. ಅದು ಹುಬ್ಬಾಗಿರ್ಬೋದು, ಮೈ ಮೇಲೆ ಆಗಿರ್ಬೋದು, ತಲೆಯಲ್ಲಿ ಆಗಿರ್ಬೋದು. ಅದನ್ನ ಬಿಟ್ರೆ ಇನ್ನೊಂದು subset is scarring alopecia. Scarring alopecia ಅಂತಂದ್ರೆ ಕೂದಲು ಹೋಯ್ತು, ಬರೋದೇ ಇಲ್ಲ. So these are common different types of hair loss. Hair loss ಯಾವಾಗ ಟ್ರೀಟ್ಮೆಂಟ್ ಕೇಳ್ಬೇಕಂತಂದ್ರೆ, ಈಗ ಎಲ್ರಿಗೂನು ಯಾವುದೇ ಏಜ್ ಗ್ರೂಪ್ ಆಗಿರ್ಲಿ ಎಲ್ರಿಗೂನು ಒಂದ್ ಸ್ವಲ್ಪ ಇಲ್ಲ ಸ್ವಲ್ಪ ಹೇರ್ ಲಾಸ್ ಇದ್ದೇ ಇರತ್ತೆ. ಸ್ವಲ್ಪ ಕೂದಲು ಉದುರ್ತಾನೆ ಇರ್ತವೆ. ಅವ್ರ ತಲೆ ಬಾಚ್ಕೊಂಡಾಗ ಆಗಿರ್ಲಿ, ತಲೆ ತೊಳೆದಾಗ ಆಗಿರ್ಲಿ, ಸ್ವಲ್ಪ ಕೂದಲು ಉದುರ್ತಾನೆ ಇರ್ತವೆ. ಯಾವ ಟೈಮ್ದಲ್ಲಿ ಅವ್ರಿಗೆ ಆ ನಾರ್ಮಲ್ಗಿಂತ ಒಂದ್ ಟ್ವೆಂಟಿ ಪರ್ಸೆಂಟ್ ನಷ್ಟು ಜಾಸ್ತಿ ಆಗಿದೆ ಅನ್ಸುತ್ತೆ. ಸೇ ಸಪೋಸ್ ಎವ್ರಿ ಡೇ ಅವ್ರಿಗೆ ಒಂದು ಹತ್ತು ಕೂದಲು ಉದುರ್ತಾ ಇತ್ತು ಅಂಡ್ ಯಾವ್ದೋ ಕಾರಣದಲ್ಲಿ ಅದು ಹತ್ತಿಂದ ಹದಿನೈದು ಆಯ್ತು. So it is definitely considerable increase, it is a fifty percent increase. ಅಂತ ಟೈಮ್ದಲ್ಲಿ they have to seek treatment. ಅದನ್ನ ಬಿಟ್ಟು ಕೆಲವೊಂದ್ಸಲಿ ಸಡನ್ ಆಗಿ ಜಾಸ್ತಿ ಕೂದಲು ಹೋಗಕ್ ಸ್ಟಾರ್ಟ್ ಆಗುತ್ತೆ, ಅವಾಗ ಕಡಿಮೆ ಆಗತ್ತೆ ಅಂತ ವೇಟ್ ಮಾಡೋಣ ಅಂತ ವೇಟ್ ಮಾಡ್ಬಾರ್ದು. There is no normal, ಅಂದ್ರೆ ಎಲ್ರಿಗೂ ಇಷ್ಟೇ ಒಂದ್ ಕಾಮನ್ ಆಗಿರುವಂತ ಬ್ರಾಕೆಟ್ ಇಲ್ಲ. ಕೆಲವೊಬ್ರಿಗೆ up to the age of ಇಪ್ಪತ್ ಇಪ್ಪತ್ತೆರಡು ತನಕನು ಅವ್ರಿಗೆ ಹೇರ್ ಲಾಸ್ ಅನ್ನೋದೇ ಗೊತ್ತಿರೋದಿಲ್ಲ. ತಲೆ ತೊಳೆದಿರ್ಲೇ ಆಗಿರ್ಲಿ ಅಥವಾ ತಲೆ ತೊಳಿಲ್ದೇನೂ ಕೂಡ ಅವ್ರು ನಾರ್ಮಲ್ ಹಂಗೆ ಕೋಮ್ ಮಾಡಾಗ ಆದ್ರೂನು ಕೂಡ ಅವ್ರಿಗೆ ಹೇರ್ ಉದುರೋದೇ ಇಲ್ಲ. ಅಂತವ್ರಿಗೆ ಅವ್ರ ಡೈಲಿ ಹತ್ತು ಕೂದಲ ಉದ್ರಕ್ ಸ್ಟಾರ್ಟ್ ಆದ್ರೂ ಕೂಡ they have to come and consult. ಇನ್ನೊಂದ್ ಕೆಲವೊಂದು ಸಬ್ಸೆಟ್ ಏನಿರತ್ತ ಅಂತಂದ್ರೆ ಅವ್ರಿಗೆ ಡೈಲಿ ಒಂದ್ ಇಪ್ಪತ್ ಇಪ್ಪತ್ತೈದು ಕೂದಲ ಉದುರ್ತಾ ಇರ್ತಾರೆ. ಡೈಲಿ ಇಪ್ಪತ್ ಇಪ್ಪತ್ತೈದು ಕೂದಲ ಇರ್ತಾರೆ, that is their normal. But ಆ ಇಪ್ಪತ್ ಇಪ್ಪತ್ತೈದು ಕೂದಲ ಉದುರೋದ್ರಿಂದ ಅವ್ರಿಗೆ ಯಾವಾಗ್ಲೂ ಅವ್ರ ತಲೆ ಕೂದಲು ಡೆನ್ಸಿಟಿ ಕಡಿಮೆ ಆಗಿದೆ ಅಂತ ಅನ್ಸೋದಿಲ್ಲ. ಅಂತ ಟೈಮಲ್ಲೂ ಟ್ರೀಟ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಆ ಇಪ್ಪತ್ ಇಪ್ಪತ್ತೈದು ಕೂದಲ ಉದುರೋದು ಅವ್ರದ್ದು ನಾರ್ಮಲ್ ಅನ್ನೇ, ಆದ್ರೆ ಅವ್ರ ತಲೆ ಕೂದಲು ಡೆನ್ಸಿಟಿ ಕಡಿಮೆ ಆಗ್ತಾ ಇದೆ ಅಂತಂದಾಗ ಟ್ರೀಟ್ಮೆಂಟ್ ಮಾಡ್ಬೇಕು. ಅಂದ್ರೆ ಹೆಂಗೆ ಅಂದ್ರೆ ಇಪ್ಪತ್ ಕೂದಲು ಉದುರ್ತಾ ಇರತ್ತೆ, ಬಟ್ ಅಷ್ಟೇ ಫಾಸ್ಟ್ ಆಗಿ ಅವ್ರಿಗೆ ಹೊಸ ಕೂದಲು ಬೆಳೀತಾ ಇರತ್ತೆ. ಸೊ ಆ ಟೈಮಲ್ಲಿ ನಾವು ಏನ್ ಟ್ರೀಟ್ಮೆಂಟ್ ಮಾಡೋದಿಲ್ಲ. ಬಟ್ ಕೂದಲು ಉದುರ್ತಾ ಇದೆ, ಆಮೇಲೆ ತಲೆ ಖಾಲಿ ಅನಿಸ್ತಾ ಇದೆ, ಹೊಸದಾಗಿ ಬರ್ತಾ ಇಲ್ಲ, ಅಥವಾ ಹೇರ್ ಲೈನ್ ರಿಸೀಡ್ ಆಗ್ತಾ ಇದೆ ಅಂತ ಟೈಮಲ್ಲಿ ಟ್ರೀಟ್ಮೆಂಟ್ ಮಾಡ್ತೀವಿ. ನ್ಯೂಟ್ರಿಷನಲ್ ಹೇರ್ ಲಾಸ್ ಆದಾಗ ಅದನ್ನ ಬರೀ ಮಲ್ಟಿವಿಟಮಿನ್ಸ್ ಇಂದಾನೆ ನಾವು ಟ್ರೀಟ್ಮೆಂಟ್ ಮಾಡಿ ತ್ರೀ ಮಂತ್ಸ್ ಅಲ್ಲಿ ಅದು ರಿಕವರ್ ಆದ್ಮೇಲೆ ಅದು ಒಂದೇ ಕಂಟಿನ್ಯೂ ಆಗೋದಿಲ್ಲ. ಅದಕ್ಕೆ ಏನು ಟ್ರೀಟ್ಮೆಂಟ್ ಕೊಡೋದನ್ನು ಅವಶ್ಯಕತೆ ಇಲ್ಲ. ಬಟ್ ಜೆನೆಟಿಕ್ ಅಥವಾ ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಇತ್ತು, ಫಿಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಇತ್ತು, ಅವಾಗ ಅದು ಹೆಂಗೆ ಅಂತಂದ್ರೆ ಅವ್ರದ್ದೊಂದು ಬಾಡಿ ಸಾಫ್ಟ್ವೇರ್ ಅಥವಾ ಅವ್ರ ಬಾಡಿ ಪ್ರೋಗ್ರಾಮ್ ಅನ್ನೇ ಹೆಂಗೆ ಇದೆ, ಅವ್ರ ಬಾಡಿಯಿಂದ ಕೂದಲು ಹೋಗ್ಬೇಕು. That is their genetic program. They are ಹುಟ್ಟದಾಗನೇ ಅದು ಜೆನೆಟಿಕಲಿ ಅವ್ರ ಪ್ರೋಗ್ರಾಮ್ ಮಾಡಿದೆ ಅವ್ರ ಬಾಡಿಯನ್ನ. ಏನಂತಾರೆ, ಇವ್ರ ತಲೆ ಮೇಲೆ ಕೂದಲ ಇರಬಾರ್ದು. ಅಂತ ಕೇಸ್ಗಳಲ್ಲಿ ಅಂತ ಕೇಸ್ಗಳಲ್ಲಿ ಅವ್ರಿಗೆ ಎಷ್ಟು ವರ್ಷ ಕೂದಲು ಬೇಕೋ ಅಷ್ಟು ವರ್ಷ ಅವ್ರ ಲೋಷನ್, ಟ್ಯಾಬ್ಲೆಟ್ ಏನೋ ಒಂದು ಮಾಡ್ತಾ ಇರ್ಬೇಕು. ಇಲ್ಲ ಅಂತಂತಾರೆ body is design to lose hair, it will lose hair. So ಇದು ಸೆಕೆಂಡ್ ಕಂಡೀಷನ್ ಏನಿದೆಯಲ್ಲ, this second condition is commonly seen in male pattern baldness ಅಥವಾ ಫಿಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್. ಸೊ ಇದಕ್ಕೆ ಟ್ರೀಟ್ಮೆಂಟ್ ಅಗೇನ್ ಬೇರೆ ಬೇರೆ ಟೈಪ್ ಇರುತ್ತೆ, depending on the severity. Severity ಜಾಸ್ತಿ ಇದ್ದಾಗ ಟ್ಯಾಬ್ಲೆಟ್ಸ್, ಲೋಷನ್ಸ್, ಆಮೇಲೆ ಇಂಜೆಕ್ಷನ್ಸ್. ಕೆಲವೊಂದ್ಸಲಿ ಬಹಳಷ್ಟು ಸಿವಿಯರ್ ಹೇರ್ ಲಾಸ್ ಆಗಿತ್ತು, ಫುಲ್ ತಲೆ ಖಾಲಿ ಅನಿಸ್ತಾ ಇತ್ತು ಅಂತ ಟೈಪ್ ಕೇಸಲ್ಲಿ ಹೇರ್ ಟ್ರಾನ್ಸ್ಪ್ಲಾಂಟೇಶನ್ ಕೂಡ ಮಾಡ್ತೀವಿ. But it depends on the severity and ಆ ಪೇಷಂಟ್ ಎಕ್ಸ್ಪೆಕ್ಟೇಷನ್ ಏನಿದೆ. ಬಟ್ ಬಾಟಮ್ ಲೈನ್ ಅಥವಾ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ಏನ್ ತಿಳ್ಕೊಬೇಕಾಗಿರೋದಂತಂದ್ರೆ, ಅದು ಜೆನೆಟಿಕ್ ಕಂಡೀಷನ್ ಇದ್ರೆ, ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಥವಾ ಫಿಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಇದ್ರೆ ಎಷ್ಟು ವರ್ಷ ಅವರಿಗೆ ಕೂದಲು ಬೇಕು ಅಷ್ಟು ವರ್ಷ ಅವರು ಟ್ರೀಟ್ಮೆಂಟ್ ಮಾಡ್ಬೇಕು. ಟ್ರೀಟ್ಮೆಂಟ್ ಬಿಟ್ರೆ ಮತ್ತೆ ಕೂದಲು ಹೋಗುತ್ತೆ. ಬಹಳಷ್ಟು ಜನ ಏನ್ ಅನ್ಕೊಳ್ತಾರೆ, ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡ್ಸ್ಕೊಂಡ್ಬಿಡ್ತೀನಿ, ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡ್ರೆ ನಾನು ಪರ್ಮನೆಂಟ್ ಆಗಿ ಕೂದಲ. ನೋ, ಈವನ್ ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ಮೇಲೆ ಕೂಡ ಕೂದಲು ಹೋಗೇ ಹೋಗುತ್ತೆ. ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡಿದ ಕೂದಲ ಉಳಿಸ್ಕೋಬೇಕಂದ್ರೂ ಟ್ರೀಟ್ಮೆಂಟ್ ಮಾಡ್ತಾ ಇರ್ಬೇಕು. First thing is mindful eating. ಸರಿಯಾಗಿ ತಿನ್ಬೇಕು, ಚೆನ್ನಾಗಿ ತಿನ್ಬೇಕು, ಒಳ್ಳೆ ಆಹಾರ ತಿನ್ಬೇಕು. ಅದನ್ನ ತಿಂದ ಮೇಲೆ ಅವಾಗ ಇವಾಗ ಜಂಕ್ ತಿಂತೀರಿ, ಪಾನಿಪುರಿ, ಪಿಜ್ಜಾ ಅಂತವೆಲ್ಲ ತಿಂತೀರಿ, that is okay, once in a while that is okay. But ಅದನ್ನೇ ಮೇನ್ ಫುಡ್ ಮಾಡ್ಕೊಂಡು ಇದು ಒಂದ್ ಸ್ವಲ್ಪ ಹಸಿವಿಗೆ ಇದು ತಿಂದ್ರೆ no. Second thing is habits. ಈಗ ಬಹಳಷ್ಟು ಜನ ಯಂಗ್ಸ್ಟರ್ಸ್ ಅಲ್ಲಿ, ಈವನ್ ಲೇಡೀಸ್ ಅಲ್ಲಿ ಕೂಡ ನಾನು ನೋಡ್ತಾ ಇದ್ದೀನಿ, smoking has become quite common. Smoking is like fashion for them. Smoking causes a lot of hair loss. So ಆ ತರದ್ದು ಹ್ಯಾಬಿಟ್ಸ್ ನ ಅವಾಯ್ಡ್ ಮಾಡ್ಬೇಕು. ಮತ್ತೆ ಮುಂಚೆನೂ ಹೇಳಿದೆ ನಾನು, Practices like straightening, smoothening, ಇವು ಇವು ಏನ್ ಹೇರ್ ಡ್ಯಾಮೇಜಿಂಗ್ ಪ್ರೊಸೀಜರ್ಸ್ ಇದೆ, ಈ ಹೇರ್ ಡ್ಯಾಮೇಜಿಂಗ್ ಪ್ರೊಸೀಜರ್ಸ್ ನ ಎಷ್ಟು ಸಾಧ್ಯನೋ ಅಷ್ಟು ಅವಾಯ್ಡ್ ಮಾಡಿ. Third thing, stress. Stress factors have to be reduced. Other than that, hair colour ಕೂಡ ಹೇಳಿದೆ ನಾನು, ಹೇರ್ ಕಲರ್ ಇಂದನೂ ಹೇರ್ ಫಾಲ್ ಆಗುತ್ತೆ. ಬಹಳಷ್ಟು ಜನರಿಗೆ ಇದೊಂದು ಡೌಟ್ ಇರುತ್ತೆ, ಹೆಲ್ಮೆಟ್ ಹಾಕೊಳ್ಳೋದ್ರಿಂದ ಹೇರ್ ಫಾಲ್ ಆಗುತ್ತಾ? No, helmet doesn't cause hair fall. Helmet doesn't cause hair fall. Wearing a cap doesn't cause hair fall. What are the dos? Dos common ಆಗಿ few things. One is food. Food ನಾನು ಹೇಳೋದು ಸಿಂಪಲ್ ಫುಡ್. ಎಲ್ಲರೂ ಇರ್ರೆಸ್ಪೆಕ್ಟಿವ್ ಆಫ್ ಅವ್ರು ವೆಜಿಟೇರಿಯನ್ ಆಗಿರ್ಲಿ, ನಾನ್ ವೆಜಿಟೇರಿಯನ್ ಆಗಿರ್ಲಿ, ಹಾಸ್ಟೆಲ್ ಅಲ್ಲಿ ಇರ್ಲಿ, ಪಿ ಜಿ ಅಲ್ಲಿ ಇರ್ಲಿ, ಸಿಂಪಲ್ ಥಿಂಗ್ಸ್. ಡ್ರೈ ಫ್ರೂಟ್ಸ್ ಎಲ್ಲರೂ ತಿನ್ನಲೇಬಹುದು, ಎಲ್ಲರೂ ಡ್ರೈ ಫ್ರೂಟ್ಸ್ ತಿನ್ಬಹುದು. ಐರನ್ ರಿಕ್ವೈರ್ಮೆಂಟ್ಗೆ ಡೇಟ್ಸ್, ಖಜೂರ, ಹಸಿ ಖಜೂರ್, ಹಸಿ ಖಜೂರ್ ಡೈಲಿ ಒಂದು ಐದಾರು ಐದಾರು ಹಸಿ ಖಜೂರ್ ತಿಂದ್ರು that will fulfil the iron requirement. Next ಬರೋದು ಪ್ರೋಟೀನ್ಗೆ. You can also have milk. Milk ಇಂದ ಮಿಲ್ಕ್ ಈಗ ನಾವು ಎಲ್ಲಾ ಕಡೆ ತಗೊಳ್ತಾ ಇರೋದು ಎಲ್ಲಾ ಪ್ಯಾಕೆಟ್ ಮಿಲ್ಕ್ ಪ್ಯಾಸ್ಚರೈಸ್ಡ್ ಮಿಲ್ಕ್ ಅನ್ನೇ. ಆ ಪ್ಯಾಸ್ಚರೈಸ್ಡ್ ಮಿಲ್ಕ್ ನ ಮತ್ತೆ ಕಾಯಿಸೋ ಅಂತ ಅವಶ್ಯಕತೆ ಇಲ್ಲ, ಅದನ್ನ ಹಂಗೆ ಡೈರೆಕ್ಟ್ ಕುಡಿಬಹುದು. ಹಸಿ ಹಾಲು ಅಂತಂದ್ರೆ ಅದು ಕರ್ದಿರೋ ಹಾಲು, ಇದು ಹಸಿ ಹಾಲನ್ನ ಪ್ಯಾಸ್ಚರೈಸ್ ಮಾಡಿ ಪ್ಯಾಕೆಟ್ ಅಲ್ಲಿ ಹಾಕಿರ್ತಾರೆ, ಸೊ ಇದನ್ನ ಡೈರೆಕ್ಟ್ ಕುಡಿಬಹುದು. ಅದನ್ ಬಿಟ್ರೆ daily one fruit, every day one fruit ತಿನ್ನೋದಕ್ಕೆ ನಾನು ಅಡ್ವೈಸ್ ಮಾಡ್ತೀನಿ. Next thing is exercise. Every day ಯಾವುದೇ ಒಂದ್ ತರದ ಎಕ್ಸರ್ಸೈಸ್ ರೆಗ್ಯುಲರ್ ಮಾಡ್ತಾ ಇದ್ರೆ ಅಷ್ಟೇ ನಿಮ್ ಹೆಲ್ತ್ಗೇನು ಯೂಸ್ಫುಲ್ ಆಗುತ್ತೆ. ಆ ಎಕ್ಸರ್ಸೈಸ್ ಇಂದ ನಿಮ್ಗೆ ಅಷ್ಟು ಹಸಿವೆ ಆಗ್ತಾ ಇರತ್ತೆ, ಅಷ್ಟು ನ್ಯೂಟ್ರಿಷನ್ ಒಳಗಡೆ ಹೋಗ್ತಾ ಇರುತ್ತೆ. ಹೇರ್ ಕೇರ್ ಸ್ಪೆಸಿಫಿಕ್ ಆಗಿ ಕೇಳಿದ್ರೆ ವೀಕ್ಲಿ ಅಟ್ ಲೀಸ್ಟ್ ಒಂದ್ಸಲಿ ಚೆನ್ನಾಗಿ ಕೊಬ್ಬರಿ ಎಣ್ಣೆ, ಎನಿ ನಾರ್ಮಲ್ ಕೊಬ್ಬರಿ ಎಣ್ಣೆ ಆದ್ರೂ ಸಾಕು, ಹಚ್ಕೊಂಡು ಅದನ್ನ ಚೆನ್ನಾಗಿ ಮಸಾಜ್ ಮಾಡಿ half an hour to one hour ಇಟ್ಕೊಳ್ಳಿ, ಆಮೇಲೆ ವಾಶ್ ಮಾಡಿ. ವಾಶ್ ಮಾಡೋ ಇನ್ಸ್ಟ್ರಕ್ಷನ್ಸ್ ಏನಿದೆ, shampoo has to be mild. Mild ಅಂತಂದ್ರೆ ನಾವು ಈಗ ಹೇಳೋದು sulphate free, paraben free shampoos ಅಂತ ಹೇಳ್ತೀವಿ. So sulphate free, paraben free shampoos use ಮಾಡಿ. ಬಹಳಷ್ಟು ಕರ್ಲಿ ಹೇರ್ ಇದ್ರೆ ಅಥವಾ ರಫ್ ಫ್ರಿಜಿ ಹೇರ್ ಇದ್ರೆ ಅದಕ್ಕೆ ಕಂಡೀಷನರ್ ಯೂಸ್ ಮಾಡ್ಬೋದು. ಕಂಡೀಷನರ್ ಯೂಸ್ ಮಾಡೋದ್ರಿಂದ ಕೂಡ it will detangle the hair, ಕೂದಲು ಸಿಕ್ ಬೀಳೋದಿಲ್ಲ. ಇಲ್ಲ ಅಂತಂದ್ರೆ ಕೂದಲು ಸಿಕ್ ಬೀಳುತ್ತೆ. ಒಬ್ಬರಿಗೆ ಕೂದಲಲ್ಲಿ ಬಹಳಷ್ಟು ಸ್ಟ್ಯಾಟಿಕ್ ಅಂತ ಆಗುತ್ತೆ. ಆ ಸ್ಟ್ಯಾಟಿಕ್ ಆಗ್ತಾ ಇದ್ರೆ ಅದಕ್ಕೋಸ್ಕರ ಕೂದಲು ಹಣಿಗೆ ಏನಿರುತ್ತೆ, use a wooden comb. Wooden comb ಇಂದ ಇದನ್ನ ನಿಮ್ ಸ್ಟ್ಯಾಟಿಕ್ ಕಡಿಮೆ ಆಗುತ್ತೆ, ಕೂದಲು ಸಿಕ್ ಬೀಳೋದನ್ನು ಸುಲಭವಾಗಿ ಬಿಡಿಸಬಹುದು. These are some of the common ways you can take care of your hair.